Hi friends, ಇವತ್ತು ವಿಷಯ ಏನಪ್ಪ ಅಂದ್ರೆ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರ ಹಣೆ ಬರ ಯಾವ ಥರ ಓಪನ್ ಆಕೈತೆ ಅನ್ನೋದು ಯಾರಿಗೆ ಗೊತ್ತಿಲ್ಲ. ಯಾವ ಥರ ಅಂದ್ರೆ ಇವತ್ತು ಏನು ಹೇಳಕ್ಕೆ ಬರತ್ತನಪ್ಪ ಅಂದ್ರೆ, ur Christina ಅಂತೇಳಿ ರೊನಾಲ್ಡೋ ಯಾರಿಗೆ ಗೊತ್ತಿಲ್ಲ. ಯಾಕಂದ್ರೆ ರೊನಾಲ್ಡೋ ಅನ್ನೋದು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್, ಎಲ್ಲರಿಗೂ ಗೊತ್ತೈತೆ. ಅವರು ಇವಾಗ ಒಂದು 3 ವಾರದ ಹಿಂದೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರು. ಜುಲೈ 8ನೇ ತಾರೀಕಿಗೆ ಅವರು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ರು. ಇವಾಗ ನೀವು ಅವರು ಸಬ್ಸ್ಕ್ರೈಬರ್ ನೋಡ್ಬೋದು, 61.9 ಮಿಲಿಯನ್ ಸಬ್ಸ್ಕ್ರೈಬರ್ ಆಗ್ಯಾರ. ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ ಯಾರು ಇರ್ತಾರ ಅವ್ರು ಮಾತ್ರ ಇಮಿಡಿಯೇಟ್ಲಿ ಆಗಿ ಗ್ರೋ ಆಗ್ತಾರೆ. ಬಟ್ ಇಷ್ಟು ಗ್ರೋ ಫಾಸ್ಟಾಗಿ ಸಬ್ಸ್ಕ್ರೈಬರ್ ಗ್ರೋ ಆಗಿದ್ದೆ ಯಾರ್ದು ಆಗಿರಲಿಲ್ಲ. ಇವಾಗ ನಿಮ್ಗೆ ಲೈವ್ ಪ್ರೂಫಾಗಿ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ನಾನು ತೋರಿಸ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ, ಇಲ್ಲೇ ನೀವು ur Christina ಅಂತೇಳಿ ನಾನು ಆಲ್ರೆಡಿ ಸರ್ಚ್ ಮಾಡಿ ಇಟ್ಟೇನಿ. ನೀವು ಇಲ್ಲಿ ನೋಡ್ಬೋದು 61.9 ಮಿಲಿಯನ್ ಸಬ್ಸ್ಕ್ರೈಬರ್ ಅಂತೇಳಿ ಇವರು ಅದಾವ ಆಲ್ರೆಡಿ. ಮತ್ತು ಇವರು ಚಾನಲ್ ಯಾವಾಗ ಓಪನ್ ಮಾಡ್ಯಾರ ಅಂತಂದ್ರೆ ಇಲ್ಲಿ ಮೇಲೆ ನೀವು ur Christine ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, welcome to ur Christina the official YouTube channel of Cristiano Ronaldo ಅಂತ ಐತಿ. ಇಲ್ಲಿ ಏರೋ ಮಾರ್ಕ್ ಐತಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಇಲ್ಲಿ ಕೆಳಗೆ ನೀವು ಕಾಣಿಸ್ತೈತಿ ಜುಲೈ 8, 2024ನೇ ಇಸ್ವಿಯಾಗ ಇವರ ಚಾನಲನ್ನು ಓಪನ್ ಮಾಡ್ಯಾರ. ಓಪನ್ ಮಾಡಿಂದ ನೀವು ಅವ್ರ ವೀಡಿಯೋಸ್ ಅಂತ ನೋಡ್ಬೋದು. ಇಲ್ಲಿ ಹೋಮ್ ವಿಡಿಯೋ ಶಾರ್ಟ್ಸ್ ಅಂತ ಐತಲ್ಲ, ಅದ್ರ ಒಳಗಡೆ ನೀವು ಇಲ್ಲಿ ವೀಡಿಯೋಸ್ ಅಂತೇಳಿ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ನೀವು ನೋಡ್ಬೋದು 35 million views 3 week again ಅಂತ ಕೊಟ್ಟಾರ. 3 ವಾರದ ಹಿಂದ್ಗಡೆ ಓಪನ್ ಮಾಡಿರುವಂಥ ಯೂಟ್ಯೂಬ್ ಚಾನಲ್ ಇದು. ಆಮೇಲೆ ನೋಡ್ಬೋದು 6 million, 11 million, 8.2 million, ಆಮೇಲೆ 15 ಮಿಲಿಯನ್ ಅಂತೇಳಿ ಈ ಥರ ವ್ಯೂಸ್ ಇವ್ರದ್ದು ಬಂದೈತಿ. ಆಮೇಲೆ ಇಲ್ಲಿ ನೋಡ್ಬೋದು 1 ಬಿಲಿಯನ್ ಕಮ್ಯುನಿಟಿ ಅಂತೇಳಿ ಕೂಡ ಇವ್ರು ಕೊಟ್ಟಾರ. ಆಮೇಲೆ ಇವ್ರಿಗೆ ಈ ಥರ ರೈಟ್ ಮಾರ್ಕ್ ನೀವು ಇಲ್ಲಿ ನೋಡ್ಬೋದು. ಪ್ರತಿಯೊಬ್ಬ ಯೂಟ್ಯೂಬರ್ಗೆ ಸಿಗಂಗಿಲ್ಲ ಇವೆಲ್ಲ ಚಾನ್ಸ್, ಯಾಕಂದ್ರೆ ಕೆಲವೊಂದು ಜನ ಸ್ಟಾರ್ಗಳಿಗೆ ಮಾತ್ರ ಈ ಥರ ಸಿಗ್ತಾವೆ. ಆಮೇಲೆ ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಲೀಸ್ಟ್, ಪಾಪ್ಯುಲರ್ ಆಮೇಲೆ ಓಲ್ಡೆಸ್ಟ್ ಅಂತೇಳಿ ವೀಡಿಯೋಸ್ ಅದಾವೆ. ಇವರು ಪಾಪ್ಯುಲರ್ ವೀಡಿಯೋಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಂದ್ರೆ ಪಾಪ್ಯುಲರ್ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ಇಲ್ಲಿ ನೀವು ನೋಡ್ಬೋದು 50 ಮಿಲಿಯನ್ 3 ವೀಕ್ ಆಗೇನ್ ಅಂತೈತಿ. ಅವ್ರಿಗೆ ಒಂದು ಗೋಲ್ಡನ್ ಪ್ಲೇ ಬಟನ್ ಕೂಡ ಬಂದೈತಿ ಆಲ್ರೆಡಿ. ಒಂದೇ ದಿನದಲ್ಲೇ ಅವರು ಎಲ್ಲ ಅಚೀವ್ ಮಾಡ್ಕೊಂಡಾರ. ನೋಡ್ಬೋದು 11 ಮಿಲಿಯನ್ ಅಂತ ಐತಿ. ಈ ಥರ 8.2 ಮಿಲಿಯನ್ ಐತಿ. ಯಾಕಂದರೆ ಇವೆಲ್ಲ ಯಾರ ಹಣೆ ಬರದಲ್ಲಿ ಸ್ಟಾರ್ ಇರುತ್ತೋ ಅವ್ರಿಗೆ ಮಾತ್ರ ಬರುವಂಥ ಅವಕಾಶ ಇದೆ, ನಮ್ಮಂಥವ್ರಿಗೆಲ್ಲ ಅಲ್ಲ. ನೀವು ನೋಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಫಾಸ್ಟಾಗಿ Cristiano Ronaldo ಅವರ ಯೂಟ್ಯೂಬ್ ಚಾನಲ್ ಗ್ರೋ ಆಗೈತೆ ಅಂತೇಳಿ. ಯಾಕಂದ್ರೆ ನಮ್ಮದು ನಿಮ್ಮದು ಈ ಥರ ಗ್ರೋ ಆಗೋಕ್ಕೆ ಚಾನ್ಸ್ ಇಲ್ಲ. ಅವ್ರ ವ್ಯೂಸ್ ಕೂಡ ನೀವು ನೋಡಿರ್ಬೋದು. ವಿಡಿಯೋ ಇಷ್ಟ ಆದ್ರೆ ಶೇರ್ ಮತ್ತು ಸಬ್ಸ್ಕ್ರೈಬ್, ಲೈಕ್ ಮಾಡಿ.